ಬಟ್ ಇಲ್ಲಿ ಇಬ್ಬರ ಮಧ್ಯೆ ಯುದ್ಧ ಆಗುವಾಗ ಮೂರನೇ ವ್ಯಕ್ತಿಯ ಪ್ರವೇಶ ಎಷ್ಟು ಮಟ್ಟಿಗೆ ಸರಿ?
ಅರ್ಜುನನ ಪ್ರಕಾರ ಪ್ರತಿಜ್ಞೆಯನ್ನು ಈಡೇರಿಸ್ಕೊಳ್ಳೋದು ಮುಖ್ಯ, ಸಾತ್ಯಕಿ ಪ್ರಕಾರವೂ ಅದೇ.
ಇದ್ರ ಜೊತೆಗೆ ಇನ್ನೊಂದು ಕ್ಲಾಸಿಕ್ ಎಕ್ಸಾಂಪಲ್ ನನಗೆ ಬಹಳ ಜನರ ಮನಸ್ಸಲ್ಲಿ ಬಂದಿರುವಂಥದ್ದು ವಾಲಿ ವಧೆ.
ವಾಲಿ ತುಂಬ ಸ್ಟ್ರಾಂಗಾಗಿ ಪ್ರಶ್ನೆ ಕೇಳ್ತಾನೆ. ಇಲ್ಲಷ್ಟು ಸ್ಟ್ರಾಂಗಾಗಿ ಪ್ರಶ್ನೆಗಳಿಲ್ಲ, ಸಣ್ಣ ಸಣ್ಣ ಪ್ರಶ್ನೆ ಇದೆ. ತುಂಬ ಜೋರಾಗಿ ಕೇಳ್ತಾನೆ ಅವನು, ಏನು ಅಂತ, ಯಾಕೆ ಕೊಂದೆ, ಅಲ್ಲಿಂದ ಅವನು ಆರಂಭ ಮಾಡ್ತಾನೆ.
ಈ ಪ್ರಶ್ನೆಗಳು ಯಾರೋ ಕೇಳ್ಬೋದು ಅಂತ ಹೇಳಿ ಅದನ್ನು ಮರೆಮಾಚಿ ಏನು ಮಾಡಿಲ್ಲ.
ಇಲ್ಲ, ಅದ್ಭುತವಾದ ಕೇಸ್ ಸ್ಟಡಿಯಾಗಿ ನಿಂತ್ಕೊಂಡ್ಬಿಡುತ್ತೆ ಇದು ರಾಮಾಯಣ ಮಹಾಭಾರತ ಎರಡು ಅಂತ. ಹಾಗಾಗಿ ಎಲ್ಲ ಕಥೆಗಳು ಸುಮ್ಮನೆ ಕೇಳಿ ಮುಗಿಸ್ ಮುಕ್ತಾಯ ಆಗೋದಲ್ಲ ಇದು. ಹಾಗೆ ಕೇಳಿ ಮುಕ್ತಾಯ ಆಗುವ ಲಕ್ಷ ಕಥೆಗಳು, ಕೋಟಿ ಕಥೆಗಳು ಜಗತ್ತಿನಲ್ಲಿವೆ,
ಆಮೇಲೆ ಆ ಥರ ಇದ್ದಿದ್ರೆ ಇದು ಇಷ್ಟು ದಿನ ಬರ್ತಾನೂ ಇರಲಿಲ್ಲ.
ಬರ್ತಾನೂ ಇರಲಿಲ್ಲ. ಅರ್ಜುನ ಜಯದ್ರಥನ್ ಕೊಂದ, ನಮಗೆ ಗೊತ್ತಿರೋ ಸತ್ಯ ಅದು. ಆದರೆ ಅದಲ್ಲದ ಒಂದು ಕತೆ ಸಿಕ್ತಲ್ಲ ನಮಗೆ ಯೋಚಿಸೋದಕ್ಕೆ, ಅದು ಇದರಲ್ಲಿದೆ ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಮಹಾಭಾರತ ರಹಸ್ಯಗಳಲ್ಲಿ ಯುದ್ಧ ಪರ್ವದಲ್ಲಿದ್ದೀವಿ, ಅಂದರೆ ಯುದ್ಧ ಪರ್ವ ಸನ್ನಿವೇಶದಲ್ಲಿದ್ದೀವಿ ಮತ್ತು ಅದರಲ್ಲಿ ಹದಿನಾಲ್ಕನೇ ದಿನದ ಯುದ್ಧ. ಈ ಎಲ್ಲವನ್ನು ನಮಗೆ ಹೇಳೋದಕ್ಕೆ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ sir. Sir, welcome to the show. ನಮಸ್ತೆ.
ನಮಸ್ತೆ.
ನಾವು ಹದಿನಾಲ್ಕನೇ ದಿನದ ಯುದ್ಧದ ಕೊನೆ ಭಾಗ ಬಂದಿದ್ದೀವಿ ಮತ್ತು ಒಂದು ಥ್ರಿಲ್ಲರ್ ಮೂವಿ ಹೇಗಿರುತ್ತೋ ಕೊನೆ ತನಕ ಸಸ್ಪೆನ್ಸ್ ಬಿಟ್ಕೊಡಲ್ಲ ಆ ಥರದ್ದು. ಸೊ ಕೆಲವೊಂದು ಸಲ ಸಸ್ಪೆನ್ಸು ಈ ಸಸ್ಪೆನ್ಸು ಅಂತ ಇರುತ್ತೆ, ಅಂದರೆ ಏನಾಗುತ್ತೆ ಅಂತೇಳಿ. ಬಟ್ ಇಲ್ಲಿ ಆಲ್ಮೋಸ್ಟ್ ನಮಗೆ ಒಂದು ಮನಸ್ಸಲ್ಲಿ ಒಂದು ಇದೆ ಏನಾಗುತ್ತೆ ಅಂತ ಗೊತ್ತಿದೆ, ಬಟ್ ಅದು ಹೇಗಾಗುತ್ತೆ ಅನ್ನೋದು ಅಷ್ಟೇ ಪ್ರಶ್ನೆ ಇರೋದು. ಆ್ಯಕ್ಚುಲಿ ಇದು ಹೇಗಾಗುತ್ತೆ ಅನ್ನೋದು ಅಂದರೆ ಒಂದ್ಸಲ ಮಾತಾಡ್ತಿರ್ಬೇಕಾದ್ರೆ ನನ್ನ ಸ್ನೇಹಿತರು ಹೇಳಿದ ನೆನಪಿದೆ ಸರ್. ಅಂದರೆ ರಾಮಾಯಣ ಮಹಾಭಾರತನ ಇದೇ ವಿಚಾರ ಹೇಳಿದ್ದು, ಅಂದರೆ ಎಷ್ಟು ನಮಗೆಲ್ಲ ಗೊತ್ತಿದ್ದು ಕೂಡ ಪ್ರತಿ ಸಲ ಟಿ ವಿನಲ್ಲಿ ಹೊಸದಾಗಿ ಬಂದಾಗ ನೋಡ್ತೀವಲ್ವ ನಾವು ಅಂಥೇಳಿ, ಯಾಕೆ ಅದು ಏನು ಅಂತ ಅಲ್ವಾ? ಅಂದರೆ ಒಂದು ಅದ್ರಲ್ಲಿ ಒಂದು ಇರುತ್ತೆ, ಅಂದರೆ ಇವ್ರು ಹೇಗೆ ಮಾಡಿದ್ದಾರೆ ಅಂತೇಳಿ. ಈಗ ಫಾರ್ ಎಕ್ಸಾಂಪಲ್ ಈಗ ರಾವಣ ಸಿನಿಮಾ ಇದು ಯಶ್ ರಾವಣನಾಗಿ ಮಾಡ್ತಾ ಇರೋದು ಮತ್ತು ರಣಬೀರ್ ಕಪೂರ್ ರಾಮನಾಗಿ, ಸಾಯಿ ಪಲ್ಲವಿ ಸೀತೆಯ ಕಥೆ ಎಲ್ಲ ಗೊತ್ತಿದೆ ನಮಗೆ, ಬಟ್ ಇವ್ರು ಹೇಗೆ ಮಾಡಿದ್ದಾರೆ, ಈ ಆ್ಯಕ್ಟರ್ಗಳು ಹೇಗೆ ಮಾಡಿದ್ದಾರೆ, ಈ ನಿರ್ದೇಶಕ ಹೇಗೆ ಮಾಡಿದ್ದಾರೆ ಅನ್ನೋದೊಂದು ಒಂದು ಕುತೂಹಲ ಇರುತ್ತೆ ಅನ್ಸುತ್ತಲ್ವಾ ಅದು?
ಹೌದು, ಇರತ್ತೆ.
ಹ್ಞೂ
ಅವ್ರು ಹೇಗೆ ಮಾಡಿದ್ದಾರೆ ಅಂತ ಒಂದಿರತ್ತೆ. ಆಮೇಲೆ ಅದು ಅದು ನಾವು ಈ ಕಾರಣ ಏನು ಅಂತ ಹುಡ್ಕೊಂಡ್ರೂ ಕೂಡ ಈ ರಾಮಾಯಣ ಮಹಾಭಾರತದಲ್ಲಿ ಅದು ಇನ್ನೇನೋ ಒಂದಿದೆ ಅಂತಲೇ ಕೊನೆಗೆ ಹೇಳಿ ನಿಲ್ಲಿಸ್ಬೇಕಾಗ್ಬಿಡತ್ತೆ. ಅಂದರೆ ಮತ್ತೆ ಮತ್ತೆ ಅದನ್ನೇ ನೋಡ್ತೀವಿ ನಾವು ಎಷ್ಟೋ ಸಲ, ಹೊಸದು ಮಾತ್ರ ಅಲ್ಲ.
ಹೌದು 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 ಹೌದು
ಈಗ ಹಳೆ ಸಿ ಧಾರಾವಾಹಿ ಮತ್ತೊಂದು ಸಲ ಹಾಕಿದ್ರೆ ಮತ್ತೆ ಕೂತ್ಕೊಂಡು ಕೋಟಿಗಟ್ಟಲೆ ಜನ ನೋಡ್ತಾರೆ, ಒಬ್ರಿಬ್ಬರಲ್ಲ.
ಹೌದು.
ಹೌದು ಹೌದು ಹೌದು
ಹೊಸದನ್ನು ಮಾತ್ರ ಅಲ್ಲ. ಈಗ ನಾವುಗಳು ಓದುವವರು ಅದೇ ಕೃತಿಯನ್ನು ಮತ್ತೆ ಓದ್ತೀವಿ.
ಅದೇ ನೀವು ಈಗ ಓದ್ ನೀವು ಹೇಳ್ತಿರ್ಬೇಕಾದ್ರೆ ನನಗೆ ವಚನ ಭಾರತ ಇನ್ನೊಂದ್ಸಲ ಓದಬೇಕು, ಪರ್ವ ಇನ್ನೊಂದ್ಸಲ ಓದಬೇಕು, ಸೊ ನಿಮ್ಮ ಕುರುಕ್ಷೇತ್ರ ಓದಬೇಕು ಅನ್ನೋದು ಬಂದೇ ಬರುತ್ತೆ.
ಹಾಂ, ಅದೇ, ಹಾಂ ಹೌದು, ಬರುತ್ತೆ ಅದು. ಅದು ಎರಡರಲ್ಲ ಅದು ಅದು ಎಂಥ ಶಕ್ತಿ ಇದೆಯೋ ಗೊತ್ತಿಲ್ಲ, ಅದು ಆ ಕೆಲಸ ಮಾಡಿಸತ್ತೆ, ಅದು ಆ ಕೆಲಸ ಮಾಡಿಸತ್ತೆ. ನಾನು ಈಗ ಇಷ್ಟು ಮಹಾಭಾರತ ಹೇಳುವ ನಾನು, ನನಗೆ ಪಾಡ್ಕಾಸ್ಟಲ್ಲಿ ಒಂದು ಇದು ಸಿಕ್ತು ಇಂಗ್ಲೀಷಲ್ಲಿ, ಸುದೀಪ್ತ ಘೋಷ್ ಅಂತ ಒಬ್ಬರು ಮಹಾಭಾರತ ಹೇಳ್ತಾರೆ, ನೀವು ಕೇಳಿದಿರೋ ಏನೋ ಗೊತ್ತಿಲ್ಲ, ನೀವು ಕೇಳಿ ಚೆನ್ನಾಗಿದೆ, ಸುದೀಪ್ತ ಘೋಷ್ ಅಂತ.
ಇಲ್ಲ, ನಾನು ಕೇಳಿಲ್ಲ, ಯಾರೋ ನಂಗೆ ಹೇಳಿದ್ ನೆನಪಿದೆ. ಹ್ಞೂ,
ಅದು ತುಂಬ ಸಿಂಪಲ್ಲಾಗಿ ಹೇಳ್ಕೊಂಡು ಹೋಗ್ತಾರೆ, ತುಂಬ ಸಂಕ್ಷಿಪ್ತವಾಗೂ ಹೇಳ್ಕೊಂಡು ಹೋಗ್ತಾರೆ. ನಾನು ಅದನ್ನು ಕುತ್ಕೊಂಡು ಕೇಳ್ತಾ ಇದ್ದೀನಿ ಪಾಡ್ಕಾಸ್ಟಲ್ಲಿ ಅಂತ. ಇಷ್ಟು ವಿಸ್ತಾರ ಕೊಡಲ್ಲ ಅವರು, ಆದರೆ ಪಾಡ್ಕಾಸ್ಟಲ್ಲಿ ಅವ್ರ ಕೈ ಟೈಮ್ ಕಡಿಮೆ ಇಟ್ಕೊಂಡಿದ್ದಾರೆ, ಅಷ್ಟರಲ್ಲಿ ಇಡೀ ಮಹಾಭಾರತ ಹೇಳಬೇಕಿದೆ ಅವರಿಗೆ.
ಓಕೆ,
ಬಟ್ ನಾನು ಅವ್ರು ಹೆಂಗೆ ಹೇಳ್ತಾರೆ ಅಂತ ಕೇಳ್ತಾ ಇದ್ದೀನಿ, ನಾನು ಕೇಳ್ತಾ ಅದನ್ನ ಕೇಳುವಾಗಲೂ ನಾನು ಎಂಜಾಯ್ ಮಾಡ್ಕೊಂಡು ಹೋಗ್ತೀನಿ. <laughs> ಅದು ಅದು ಏನು ಅಂತ ಗೊತ್ತಿಲ್ಲ ಅಂತ. ಅಂದರೆ ಈಗ ನಾ ಈಗ ನಾವು ನಾವು ಓದಿದ್ದೀನಪ್ಪ, ನನಗೆ ಗೊತ್ತಿದೆ, ಈಗ ಸೂಕ್ಷ್ಮಗಳು ಗೊತ್ತಿಲ್ಲ ಅನ್ನೋ ಥರನೂ ಅಲ್ಲ, ಅಷ್ಟೂ ಗೊತ್ತಿದ್ದರೂ ಕೂಡ ನನಗೆ ಇನ್ಯಾರೋ ಒಂದು ಮಹಾಭಾರತ ಹೇಳ್ತಾ ಇದ್ದಾರೆ, ನನಗೂ ಕುತ್ಕೊಂಡು ಕೇಳೋಣ ಅನ್ಸತ್ತೆ ಅದನ್ನ. <laughs> ಅದು ಮಹಾಭಾರತದ ಶಕ್ತಿ ಅದು.
ಅದು ಮಹಾಭಾರತ ಶಕ್ತಿ. ಸೊ ವಾಪಸ್ ನಾವು ನಮ್ಮ ಸಂಚಿಕೆಗೆ ಬರೋದಾದ್ರೆ, ಕಳೆದ ಸಲದ ಸಂಚಿಕೆಯಲ್ಲಿ ಒಂದಷ್ಟು ಪ್ರಶ್ನೆಗಳು ಬಹುಶಃ ಉದ್ಭವಗೊಂಡು ಅಂತ ಅನ್ಸುತ್ತೆ. ಒಂದು ಕರ್ಣ ಮಾ ಅರ್ಜುನ ಬಾಣ ಬಿಟ್ಟದ್ದು. ಅರ್ಜುನ ಹೇಳ್ತಾನೆ, ನನ್ನ ನನ್ನವರು ನನ್ನ ಕಣ್ಣೆದುರುಗಡೆ ನನ್ನ ಬಾಣದ ಅಳತೆಯಲ್ಲಿ ಸಾಯ್ಬೇಕಾದ್ರೆ ನಾನು ಅವ್ರನ್ನ ಸಂಹರಿಸ್ತೀನಿ ಅಥವಾ ನಾನು ಅವ್ರನ್ನ ರಕ್ಷಿಸ್ತೀನಿ ಅಂತೇಳಿ. ಬಟ್ ಇಲ್ಲಿ ಇಬ್ಬರ ಮಧ್ಯೆ ಯುದ್ಧ ಆಗುವಾಗ ಮೂರನೇ ವ್ಯಕ್ತಿಯ ಪ್ರವೇಶ ಎಷ್ಟು ಮಟ್ಟಿಗೆ ಸರಿ ಸಾಧು ಅನ್ನೋ ಪ್ರಶ್ನೆ ಹಾಗೆ ಬರುತ್ತಲ್ಲ ಸರ್.
ಅದೇ ಅದು ಹಾಗೆ ಉಳ್ಕೊಳ್ಳುತ್ತೆ. ಈಗ ಇಬ್ಬರೂ ಯುದ್ಧ ಮಾಡುವಾಗ ಮೂರನೇವನು ಬರಬಹುದು, ಆದರೆ ಕಾಣಿಸಿಕೊಳ್ಳದೆ ಬಾಣ ಬಿಡಬಾರ್ದು ಅನ್ನೋದು ವಿಷಯ. ಈಗ ಎಷ್ಟೋ ಸಲ ಏನಾಗುತ್ತೆ, ಒಬ್ಬ ಯುದ್ಧ ಮಾಡ್ತಾ ಇರುವಾಗ ಅವನ ರಕ್ಷಣೆಗೆ ಇನ್ನೊಬ್ಬ ಬರ್ತಾನೆ.
ಕರೆಕ್ಟ್, ಅದು ತುಂಬ ಸಲ ನೋಡಿದೀವಿ.
ನಾವು ತುಂಬ ಸಲ ನೋಡಿದ್ವಿ, ಅದು ಕಣ್ಣಿಗೆ ಕಾಣುವಂತೆ ಬರ್ತಾರೆ ಅವರು, ಎದುರಿಗೆ ಬರ್ತಾರೆ.
ಹೌದು,
ಅದು ಅದು ಅದನ್ನು ತಪ್ಪು ಅಂತ ಇಟ್ಕೊಂಡಂತೆ ಕಾಣಿಸೋದಿಲ್ಲ, ಹಾಗೆ ಬರ್ಬೋದು. ನಾವು ಒಬ್ಬನ ಮೇಲೆ ನಾಲ್ಕು ಜನ ಐದು ಜನನೂ ಯುದ್ಧ ಮಾಡ್ತಾರೆ, ಅದು ತಪ್ಪು ಅಂತೇನೂ ಕಾಣಿಸ್ಕೊಳ್ಳೋದಿಲ್ಲ. ಅಭಿಮನ್ಯು ವಿಷಯದಲ್ಲಿ ತಪ್ಪಾಗಿದ್ದೇನೆಂದರೆ ಆಯುಧರಹಿತನಾಗಿ ಅಂತ. ಅಲ್ಲೂ ಆಯುಧರಹಿತನನ್ನಾಗಿಸಿ ಕೊಂದ್ರಿ ಅನ್ನೋದಕ್ಕಿಂತ ಅವನು ಸಾಯುವಾಗ ಆಯುಧರಹಿತ ಆಗಿದ್ದ ಕೊನೆ ಇದರಲ್ಲಿ ದುಶಾಸನ ಮಗ ಕೊಲ್ಲುವಾಗ. ಆದರೆ ಆಯುಧರಹಿತನನ್ನಾಗಿಸಿದ್ದಿದೆಯಲ್ಲ, ಈ ಥರ ಮಾಡಿ ಕೊಲ್ಲಬೇಕು ಅಂತಲೇ ಅಲ್ಲಿ ಉದ್ದೇಶದಲ್ಲೇ ಭಾಳ ಇದಿತ್ತು ಅದು, ಆ ಥರದ್ದು ಅಂತ. ಉಳಿದಂತೆ ಈಗ ಅರ್ಜುನ ಈಗ ಬಾಣ ಹೊಡೆದ್ನಲ್ಲ, ಇವನು ಪ್ರಶ್ನೆ ಇದ್ದಿದ್ದದೇನೆ, ಭೂರಿಶ್ರವಸನ ಪ್ರಶ್ನೆ, ಅದೃಶ್ಯವಾಗಿದ್ದೆ ನೀನು ಅಂತ.
ಕರೆಕ್ಟ್.
ಅಂದರೆ ನಾನು ಕಣ್ಣೋಟದಲ್ಲಿಲ್ಲ ನೀನು, ಭಾಳ ಪಕ್ಕದಲ್ಲಿ ಇರಲಿಲ್ಲ ಅರ್ಜುನ, ದೂರದಲ್ಲಿದ್ದ ಅವನು.
ಹ್ಞೂ ಹ್ಞೂ
ಆದರೆ ನಾವು ಇನ್ನೊಂದ್ಸಲ ದ್ರೋಣರು ಹೇಳಿದ್ರಲ್ಲ ಒಂದು ಮಾತು ಅರ್ಜುನನ ಬಾಣದ ಬಗ್ಗೆ, ಹಿಂದಿನ ಒಂದು ಎಪಿಸೋಡಲ್ಲಿ ನಾವು ಮಾತಾಡಿದ್ವಿ. ಅತ್ಯಂತ ವೇಗವಾಗಿ ಹೋಗೋದು ಕೃಷ್ಣನ ರಥ, ಅದೇನೋ ಲೆಕ್ಕ ಕೊಟ್ಟರು ಅವರು, ಆ ಕೃಷ್ಣನ ರಥ ಇಷ್ಟು ವೇಗವಾಗಿ ಹೋಗುತ್ತೆ ಅಂತ. ಆ ಅದಕ್ಕಿಂತ ಮೊದಲು ಒಂದು ಬಾಣ ಇಲ್ಲಿ ಬಿಟ್ಟು ಕೃಷ್ಣ ರಥ ಓಡಿಸಿದ್ರೆ ರಥ ಹೋಗೋದಕ್ಕಿಂತ ಮೊದಲು ಬಾಣ ಹೋಗುತ್ತೆ ಅಂತ ಏನೋ ಒಂದು ಲೆಕ್ಕ ಕೊಟ್ಟರು ಅವರು, ಅಷ್ಟು ವೇಗ ಇದೆ ಅವನಿಗೆ ಅಂತ. ಹಾಗೆ ಇರುವ ಅರ್ಜುನ ಅವನು ಎಲ್ಲಿಂದಲೂ ಹೊಡೆಯಬಲ್ಲ ಅವನು, ಆದರೆ ಅದೃಶ್ಯನಾಗಿದ್ದು ಹೊಡಿಬಾರ್ದಾಗಿತ್ತು ಅನ್ನೋದು ಭೂರಿಶ್ರವಸ್ತನ ಪ್ರಶ್ನೆ.
ಕರೆಕ್ಟ್.
ಈ bhurishravas ಮತ್ತು ಸಾತ್ಯಕಿಯ ಇಡೀ ಪ್ರಕರಣದಲ್ಲಿ ಸಾಕಷ್ಟು ಪ್ರಶ್ನೆಗಳಿವೆ.
ಪ್ರಶ್ನೆಗಳೇ. ಹ್ಞೂ
ಒಂದು, ಅರ್ಜುನನ ಪ್ರವೇಶ ಎಷ್ಟು ಸರಿ ಅಂತ.
ಹ್ಞೂ
ಅರ್ಜುನ ಪ್ರವೇಶಿಸಬೇಕು ಅನ್ನೋದು ಕೃಷ್ಣನ ಆಗ್ರಹ ಆಗಿತ್ತು. ನಾವು ನೋಡಿದ್ವಿ, ಮೂರು ಸಲ ಹೇಳ್ತಾನೆ ಅವನು.
ಹೌದು ಹೌದು ಹೌದು
ಇಷ್ಟಕ್ಕೆಲ್ಲ ಬರುವವರಿಗೆ, ಅಂದರೆ ಇವನು ಅವನನ್ನು ಕೆಳಗೆ ಬೀಳಿಸಿ ಒದ್ದು ಕೂದಲು ಹಿಡಿದು ಇನ್ನು ಕೊಂದೇ ಬಿಡ್ತಾನೆ ಅನ್ನುವ ಕ್ಷಣ ಬರುವವರೆಗೂ ಅರ್ಜುನ ಬರಲಿಲ್ಲ.
ಹೌದು.
ಆದರೆ ಕೃಷ್ಣ ಅದಕ್ಕಿಂತ ಮೊದಲೇ ಹೇಳಿದ್ದ, ನೀ ಪ್ರವೇಶ ಮಾಡಬೇಕೀಗ ಅಂತ. ಆದರೆ ಅರ್ಜುನ ಪ್ರವೇಶ ಮಾಡಲಿಲ್ಲ. ಯಾಕೆಂದರೆ ಇದೇ ಕಾರಣಕ್ಕೆ, ಇಬ್ಬರು ಬರುವಾಗ ತಾನು ಹೇಗೆ ಹೋಗೋದು ಅನ್ನೋದು, ಅಂದರೆ ಅವನು ನಿಯಮವನ್ನು ಅಲ್ಲಿವರೆಗೆ ಪಾಲಿಸ್ತಾ ಇದ್ದ ಅಂತ. ಆದರೆ ಅರ್ಜುನ ಯಾವಾಗ ಪ್ರವೇಶ ಮಾಡದ ಅಂದರೆ, ಕೊಂದೇ ಬಿಡ್ತಾನೆ ಅಂತ ಅನ್ನಿಸಿದಾಗ ಅಲ್ಲಿ ಆ ಕೊಲ್ಲುವಿಕೆಯಲ್ಲಿ ಧರ್ಮಲೋಪ ಇತ್ತು, ಯುದ್ಧ ಧರ್ಮವನ್ನು ಮೀರಿದ್ದ ಅವನು. ನಿರಾಯುಧನಾದ ಮೇಲೆ ಬಿದ್ದು ಹೊರಳಾಡಿ ಎಲ್ಲ ಆದಮೇಲೆ ಹೋಗಿ ಕೊಲ್ಲೋದಕ್ಕೆ ಹೋಗಿದ್ದ ಅಂತ ಇತ್ತು. ಆಗ ತನ್ನ ಪ್ರತಿಜ್ಞೆಯಂತೆ ಅವನು ಅವನು ಬಂದ ಅಂತ, ಅಲ್ಲಿ ಬರೋದು ಅಂತ. ಇಲ್ಲಿ ಏನಾಗತ್ತೆ, ಈ ಎರಡು ನಿಯಮಗಳು ಅಂತ ಬಂದಾಗ, ಎರಡು ನಿಯಮಗಳು ಬಂದಾಗ ಯಾವ ನಿಯಮ ಪಾಲಿಸಬೇಕು ಅಂತ ಬರುತ್ತೆ. ಎರಡು ನಿಯಮಗಳು ಕಣ್ಣೆದುರಿಗಾದಾಗ ಅಂತ ನಮ್ಮಲ್ಲಿ ಪ್ರಾಚೀನರು ಅದ್ರ ಬಗ್ಗೆ ಬಹಳ ಚರ್ಚೆ ಮಾಡ್ತಾರೆ, ಯಾವುದನ್ನು ಆಚರಿಸಬೇಕಾಗತ್ತೆ ಅಂತ. ಇದೂ ನಿಯಮ, ಅದೂ ನಿಯಮ, ಆದರೆ ಈ ಯಾವುದನ್ನು ಮಾಡಬೇಕು ಅಂತ ಅದ್ರ ಬಗ್ಗೆ ಬಹಳಷ್ಟು ಚಿಂತನೆಗಳಿವೆ, ಬಹಳ ತುಂಬ ಅದ್ಭುತವಾದ ಚಿಂತನೆಗಳೆಲ್ಲ ಇವೆ.
ಅದು ಮೊನ್ನೆ ಎಪಿಸೋಡ್, ನಮ್ಮ ಮೊನ್ನೆ ನಿಮ್ಮ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಅದ್ರ ಬಗ್ಗೆ ನೀವು ತುಂಬ ಚೆನ್ನಾಗಿ ಮಾತಾಡಿದಿರಿ, ನಿಯಮ ಪಾಲನೆ ಬಗ್ಗೆನೇ. ನಿಯಮ ಪಾಲನೆ ಅನ್ನೋದು ಅಂದರೆ ಸರ್ಕಾರ ಒಂದು ನಿಯಮ ಮಾಡಿದೆ, ಆ ನಿಯಮ ಯಾಕೆಂದರೆ ಜನರ ಪ್ರಾಣ ಉಳಿಲಿ ಅಂತ ಹೇಳಿ.
ಹಾಂ ಹೌದು,
ಬಟ್ ಆ ನಿಯಮ ಪಾಲನೆಯಿಂದನೇ ಜನರ ಜೀವ ಸಾಯ್ತಾ ಇದ್ದರೆ ಅವಾಗ ಏನು ಮಾಡಬೇಕು ಅನ್ನೋ ಪ್ರಶ್ನೆ ತಗೊಂಡು ಅದನ್ನು ಭಾಳ ಚೆನ್ನಾಗಿ ಸರ್ ಹೇಳಿದರೆ ಅದ್ರ ಲಿಂಕ್ ಪುನೀತ್ ಡಿಸ್ಕ್ರಿಪ್ಷನ್ ಹಾಕಿ, ದಯವಿಟ್ಟು ಅದನ್ನು ನೋಡಿ, ಅಂದರೆ ನಿಮಗೊಂದು ಕ್ಲಾರಿಟಿ ಬರುತ್ತೆ ಖಂಡಿತ. ಅದು ಅದು ನೋಡಿ. ಬಟ್ ಈಗ ನೀವೇನೋ ಹೇಳ್ತಾ ಇದ್ರಿ, I don't want this
ಅಲ್ಲ ಅದಕ್ಕೆ ಹತ್ರನೇ ಇದೆ, ನಾನು ಅದನ್ನು ಅದನ್ನು ನೆನಪಿಸ್ಬೇಕು ಅಂತಲೇ ಇದ್ದೆ. ಹಾಗೆ ಎರಡು ಅಂತ ಬಂದಾಗ, ಎರಡು ನಿಯಮ ಅಂತ ಬಂದಾಗ ಯಾವುದರಂತೆ ನಡೆದುಕೊಳ್ಳಬೇಕು ಅನ್ನುವ ವಿಷಯ ಇರೋದು. ಈ ಎರಡು ಅಂತ ಬಂದಾಗ ಇಲ್ಲಿ ಅರ್ಜುನನ ಅರ್ಜುನನಿಗೆ ಅವನ ಪ್ರತಿಜ್ಞೆ ಒಂದಿದೆ. ಆ ಹೊತ್ತಿನಲ್ಲಿ ಯುದ್ಧ ನಿಯಮವನ್ನು ಅವನು ಮೀರಿದ ಅಂತ ಹೇಳಬೇಕು, ಎಲ್ಲಿಂದ ಎಲ್ಲಿಂದಲೋ ಬಾಣ ಹೊಡೆದ ಅಂತ.
ಬಾಣ ಬಿಟ್ಟು ಹ್ಞೂ
ಹಾಗಾಗಿ ಆ ನಿಯಮವನ್ನು ಮುರಿದಿದ್ದಾನೆ, ಆದರೆ ಪ್ರತಿಜ್ಞೆಯನ್ನು ಈಡೇರಿಸ್ಕೊಂಡಿದ್ದಾನೆ. ಈಗ ಅರ್ಜುನನ ಪ್ರಕಾರ ಈ ಎರಡರಲ್ಲಿ ಪ್ರತಿಜ್ಞೆಯನ್ನು ಈಡೇರಿಸ್ಕೊಳ್ಳೋದು ಅವನ ಪಾಲಿಗೆ ಮುಖ್ಯ.
ಹ್ಞೂ
ಪ್ರತಿಜ್ಞೆಯನ್ನು ಪಾಲಿಸಬೇಕು. ಪ್ರತಿಜ್ಞೆ ಅಂದ್ರೇನು? ಆಡಿದ ಮಾತು ಅಂತಷ್ಟೇ.
ಹ್ಞೂ ಹ್ಞೂ ಹ್ಞೂ
ಪ್ರತಿಜ್ಞೆ ಅಂತ ಇನ್ನೇಂತ ಮಾಡ್ತಿರ್ಲಿಲ್ಲ ಅವರು, ಹಂಗೆ ಹೇಳ್ತಾ ಇದ್ರು. ಹೇಳಿದಂತೆ ನಡ್ಕೊಳ್ಬೇಕು ಅನ್ನೋದು ಅದು. ಯುದ್ಧಕ್ಕೊಂದು ಚೌಕಟ್ಟಿದೆ, ಅದನ್ನು ಮೀರದೆ ಯುದ್ಧ ಮಾಡಬೇಕು ಅನ್ನೋದು ಒಂದು. ಎರಡು, ಅವನೆದುರಿಗೆ ಬಂದಾಗ ಅರ್ಜುನನ ಪ್ರಕಾರ ಪ್ರತಿಜ್ಞೆಯನ್ನು ಈಡೇರಿಸ್ಕೊಳ್ಳೋದು ಮುಖ್ಯ. ಸಾತ್ಯಕಿ ಪ್ರಕಾರವೂ ಅದೇ. ನನ್ನನ್ನು ಬೀಳಿಸಿ ಕಾಲಿಂದ ಒದ್ದವನನ್ನು ಕೊಲ್ತೇನೆ ಅನ್ನೋದು ಇವನ ಪ್ರತಿಜ್ಞೆ. ಈಗ ಅವನು ನಿರಾಯುಧನಾಗಿದ್ದಾನೆ, ಆದರೆ ಅವನೆದುರಿಗೆ ನಿರಾಯುಧನೋ ಆಯುಧ ಸಹಿತನೋ ಅನ್ನೋದು ನನಗೆ ಪ್ರಶ್ನೆ ಅಲ್ಲ. ನನಗೆ ನನ್ನ ಪ್ರತಿಜ್ಞೆ ಈಡೇರಿಸ್ಕೊಳ್ಬೇಕಿದೆ ಅಂತ ಅರ್ಜುನ ಸಾತ್ಯಕಿ ಇಬ್ಬರು ಇಲ್ಲಿ ತಮ್ಮ ಪ್ರತಿಜ್ಞೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದಾರೆ ಇಲ್ಲಿ. ಆಮೇಲೆ ಈ ಪ್ರಕರಣವೇ ಬಹಳ ಚಿತ್ರವಿಚಿತ್ರವಾಗಿ ಹೋಗಿದೆ. ಈಗ ದೇವಕಿಯ ಸ್ವಯಂವರದಲ್ಲಿ ಆ ಅವನು ಶಿನಿ ಮಾಡಿದ್ದು, ಈಗ ಶಿನಿ ಅದನ್ನು ಮಾಡಬೇಕಾಗಿರಲಿಲ್ಲ.
ಸೋಲಿಸಿ ಬಿಟ್ಬಿಡ್ಬೋದಾಗಿತ್ತು. ಸೋಲಿಸಿದ ಮೇಲೆ ಬೀಳಿಸಿ ಒದ್ದು ಕೊಲ್ಲೋದಕ್ಕೆ ಹೋಗುವಷ್ಟು ಅಂತ ಮಾಡಬೇಕಾಗಿರಲಿಲ್ಲ.
ಆಮೇಲೆ ಅವಮಾನ ಮಾಡಿ, ಅಂದರೆ ಬದುಕು ಹೋಗು ಅನ್ನೋ ಥರ.
ಅದೇ ಅವಮಾನ. ಹಾಂ, ಅದು ಅದು ಆಯಿತು. ಒದ್ದಿದ್ದು ಅನ್ನೋದೇ ಭಾಳ ಮುಖ್ಯ.
ಹೌದು,
ಕ್ಷತ್ರಿಯರಿಗೆ ಕಾಲಿಂದ ಒದೆಯೋದು ಅನ್ನೋದನ್ನು ಅವ್ರು ಭಾಳ ದೊಡ್ಡದಾಗಿ ತಗೋತಾರೆ. ಅವ್ರದನ್ನ ಒದ್ಬಿಟ್ಟ ಅಂದರೆ ಅದು ಭಾರೀ ಪ್ರಮಾಣದಲ್ಲಿ ತನ್ನನ್ನು ಅವಮಾನಿಸದ ಅಂತ, ಕೀಳಾಗಿ ಕಂಡ ಅಂತ.
ಅವಮಾನಿಸ್ದ.
ಅದಾಯಿತು. ಅದಾದಮೇಲೆ ಅವನಾದರೂ ಸುಮ್ಮನೆ ಇರಬೇಕಾಗಿತ್ತು, ಅವ್ನು ಸುಮ್ಮನೆ ಇರಲಿಲ್ಲ. ಅವ್ನು ತಪಸ್ಸು ಮಾಡ್ದ. ತಪಸ್ಸು ಮಾಡಿದಾಗ ಅವ್ನು ಏನು ಬೇಕಿದ್ರೂ ಮಾಡ್ಬೋದಾಗಿತ್ತು, ಅಂದರೆ ವರ ಕೇಳ್ಬೋದಾಗಿತ್ತು. ಈಗ ನಾನೇ ಶಿನಿಯನ್ನು ಕೊಲ್ಲಬೇಕು ಅಂತ ವರ ಕೇಳ್ಬೋದಾಗಿತ್ತು. ಅದು ಯಾಕೆ ಸಂತಾನಕ್ಕೆ ತಂದನೋ ಗೊತ್ತಿಲ್ಲ. ಸಂತಾನಕ್ಕೆ ತಂದಿದ್ರಿಂದ ಏನಾಯಿತು ಅಂದರೆ ಶಿನಿಗಾಗಲಿಲ್ಲ, ಶಿನಿಯ ಮಗನಿಗೂ ಏನೂ ಆಗಲಿಲ್ಲ, ಅವನ ಮಗನಿಗಾಯಿತು. ಈಗ ಶಿನಿಯ ಮಗ ಸತ್ಯಕ, ಸತ್ಯಕನ ಮಗ ಸಾತ್ಯಕಿ.
ಓಕೆ, ಸತ್ಯಕನ ಮಗ ಸಾತ್ಯಕಿ. ಹ್ಞೂ ಹ್ಞೂ ಮಗ.
ಅಲ್ಲಿ ಮೊಮ್ಮಗ, ಇಲ್ಲಿ ಮಗನೇ.
ಹ್ಞೂ ಇಲ್ಲಿ bhurishravas ಮಗ, ಇಲ್ಲಿ ಮೊಮ್ಮಗ.
ಹಾ, ಅಲ್ಲಿ ಮೊಮ್ಮಗ. ಅಂದರೆ ಅಷ್ಟು ಕಾಲ bhurishravas ಕಾಯ್ಬೇಕು. ಈಗ ಭೂರಿಶ್ರವಸನ ಸಮಸ್ಯೆ ಏನು? ಭೂರಿಶ್ರವಸನ ಹುಟ್ಟಿನ ಹಿನ್ನೆಲೆಯಲ್ಲಿಯೇ ಇಷ್ಟು ಮಾಡಬೇಕು ಅಂತ ಇದೆ.
ಹ್ಞೂ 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 ಅವನ ಸಂತಾನವನ್ನು ಸಾಯಿಸ್ಬೇಕು ಅಂತ ಅಲ್ವಾ?
ಹಾ, ಅವನನ್ನು ಅವನ ಸಂತಾನವನ್ನು ಈ ಅವಮಾನಕ್ಕೆ ಗುರಿಪಡಿಸ್ಬೇಕು,
ಹಾಂ. ಹ್ಞೂ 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 ಹ್ಞೂ
ಈ ಅವಮಾನಕ್ಕೆ ಗುರಿಪಡಿಸ್ಬೇಕು. ಸಾಯಿಸಬೇಕು ಅನ್ನೋ ತರಹದ್ದಲ್ಲ ಅಲ್ಲಿ, ಇಷ್ಟು ಅವಮಾನಿಸಬೇಕು ಅನ್ನೋದು ಮುಖ್ಯ ಇದೆ ಅಲ್ಲಿ. ಅವನು ಸಹ ಮುಂದುವರೆದು ಬಿಟ್ಟ, ಅದನ್ನ ನಿಲ್ಲಿಸೋಕೆ ಹೋಗಲಿಲ್ಲ. ಅಷ್ಟು ಮಾಡಿದವನು ಕೊಲ್ತಿದ್ದ ಅವನು.
ಕೊಲ್ತಿದ್ದ. ಆಮೇಲೆ ನನಗೆ ಅದು ಕೂಡ ಆ ಪಾಯಿಂಟ್ ನನಗೆ ತುಂಬ ಅದು ಕರೆಕ್ಟ್ ಅನಿಸುತ್ತೆ ಸರ್ ನನಗೆ ಪರ್ಸ್ನಲಿ. ಈಗ ಒಬ್ಬ ಒಂದು ಯುದ್ಧ ಲಾಜಿಕಲ್ ಆಗಿ ಎಂಡ್ ಆಗೋದು ಯಾವಾಗ? ಸತ್ ಮೇಲೆ ತಾನೆ ಈಗ ನಾನು ಅಲ್ವಾ?
ಹೌದು ಹೌದು ಹೌದು
ಅವ್ನು ಕೊನೆ ಕ್ಷಣದಲ್ಲಿ ನಿರಾಯುಧ ಆಗೇ ಆಗ್ತಾನೆ ಅವನು, ಏನೋ ಒಂದು ಆಗೇ ಆಗುತ್ತೆ ಅವನಿಗೆ, ಆದ್ಮೇಲೆ ಸಾಯೋದು ಅವನು.
ಹೌದು,
ಸೊ ಈಗ ಲಾಸ್ಟ್ ಟೈಮಲ್ಲಿ ಅವ್ನು ನಿರಾಯುಧ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಅವ್ನು ಸೋತಿದ್ದಾನೆ ಆ್ಯಕ್ಚುಲಿ, ನಿರಾಯುಧ ಅಲ್ಲ, ಅವ್ನು ಸೋತಿದ್ದಾನೆ. ಸೋತಾಗ ಅವ್ನು ಸತ್ಯ ಸಾಯ್ತಾನೆ.
ಅದು ನಡೆಯುತ್ತೆ ಅದು.
ಹ್ಞೂ
ಆದ್ರೆ ಅವರು ಒಂದು ನಿಯಮ ಮಾಡ್ಕೊಂಡಿದ್ದಾರೆ. ಆ ಕ್ಷಣ ನಿರಾಯುಧನಾದ ಕ್ಷಣದಲ್ಲಿ ಕೊಲ್ತಾರೆ ಅವ್ರು. ಎಷ್ಟೋ ಸಲ ಬಾಣವನ್ನು ಕತ್ತರಿಸಿ ಇನ್ನೊಂದು ಬಾಣ ತೆಗೆದುಕೊಳ್ಳೋ ನಡುವೆ ಕೊಲ್ತಾರೆ.
ಕೊಲ್ತಾರೆ. ಹ್ಞೂ ಮಾಡಲ್ಲ.
ಅದನ್ನು ನಿರಾಯುಧ ಅಂತ ಅವ್ರು ಕನ್ಸಿಡರ್ ಮಾಡಲ್ಲ.
ಹಾಂ,
ಅದು ಜಾಸ್ತಿ ಟೈಮ್ ತಗೊಂಡ್ರೆ ಅದರ ಹಾ ಬೇಡಿದರೆ ಅಥವಾ ಅಸಹಾಯಕನಾಗಿದ್ದರೆ ಬೆನ್ ತೋರಿಸಿದ್ರೆ ಅಲ್ಲಿ ಬಿಡಬೇಕು ಅಂತ ಇಟ್ಕೊಂಡಾರೆ.
ಎಸ್. ಅವನ ನಿರಾಯುಧನವಾಗಿ ನಿಂತ್ಕೊಂಡು ಅವನೇನಾದರೂ ಪ್ರಾಣಭಿಕ್ಷೆ ಬೇಡಿದ್ರೆ, ಶರಣಾಗತನಾದರೆ, ಅಸಹಾಯಕನಾಗಿ ನಿಂತ್ಕೊಂಡಿದ್ರೆ ಅಲ್ಲಿ ಬೆನ್ ತೋರಿಸಿದ್ರೆ ಅಲ್ಲಿ ಬಿಡಬೇಕು. ಹ್ಮ್
ಇಲ್ಲಿದ್ರೆ ಕೈಯಲ್ಲಿ ಆಯುಧ ಇದ್ದಾಗ ಕೊಲ್ಲೋಕ್ಕಾಗೋಲ್ಲ ಅಷ್ಟು ಸುಲಭವಾಗಿ. ಆಗೋದೇ ಇಲ್ಲ ಅಂತಲ್ಲ, ಸುಲಭವಾಗಿ ಆಗೋದಿಲ್ಲ, ಮಹಾವೀರರನ್ನ ಆಗೋದಿಲ್ಲ. ಆಮೇಲೆ ನೀವು ಹೇಳಿದ ಒಂದು ಅಂಶ ಇದ್ದೇ ಇದೆ. ಈಗ ಚುನಾವಣೆಗೆ ನಿಂತ ಮೇಲೆ ಅಥವಾ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮೇಲೆ ಯಾರೋ ಒಬ್ಬನ್ ಸೋಲಿಸಬೇಕು. ಸೋಲಿಸುವುದು ಕ್ರೌರ್ಯ, ಸೋಲಿಸುವುದು ಹಿಂಸೆ, ಸೋತವನಿಗೆ ನೋವಾಗತ್ತೆ, ಅದರಿಂದ ನೀನು ಸೋಲಿಸಬೇಡ ಅಂದರೆ ಅದು ಇರೋದೇ ಹಾಗೆ. ಅದು ಸ್ಪರ್ಧೆ, ಚುನಾವಣೆ ಅನ್ನೋದು ಸ್ಪರ್ಧೆ.
ಇರೋದೇ ಹಾಗೆ. ಎಸ್,
ಅಥವಾ ಒಂದು ಭಾಷಣ ಸ್ಪರ್ಧೆಗೆ ಒಬ್ಬ ವಿದ್ಯಾರ್ಥಿ ಭಾಗವಹಿಸಿದ್ದಾನೆ, ಅಥವಾ ಒಂದು ಕ್ರಿಕೆಟ್ ನಡೀತಾ ಇದೆ, ಅದರಲ್ಲಿ ಒಂದು ಒಂದು ಚಾಂಪಿಯನ್ಶಿಪ್ಪಿನ ಇದನ್ನು ತಗೋಬೇಕು ಅಂದರೆ ಸೋಲಿಸಲೇಬೇಕು,
ಸೋಲಿಸಲೇಬೇಕು. ಬೌಲರ್ಗಳನ್ನ ಧೂಳಿಪಟ ಮಾಡಲೇಬೇಕು.
ಧೂಳಿಪಟ ಮಾಡಬೇಕು, ಬ್ಯಾಟರನ್ನು ಔಟ್ ಮಾಡಬೇಕು, ಅವನನ್ನು ಜೀರೋಕ್ಕೆ ಕಳಿಸ್ಬೇಕು. ಅದರಿಂದ ಏನೂ ಆಗ್ಬೋದು. ಯಾರೋ ಒಬ್ಬ ಹೊಸಬ ಬಂದಿದ್ದಾನೆ, ಅವನು ಫೇಲ್ಯೂರ್ ಆಗಿ ಹೊರಟೋದ್ರೆ ನಾಳೆ ಅವನ ಅವಕಾಶಗಳಿಗೆ ಬಾಗಿಲಾಕದಂತ ಆಗ್ಬಿಡ್ಬೋದು.
ಹೌದು, ಅವನ ಮೊರಾಲ್ ಕುಸಿದು ಹೋಗ್ಬೋದು, ಅವನಿಗೆ ಮಾಡೋಕ್ಕೆ ಆತ್ಮಸ್ಥೈರ್ಯ ಕುಸಿದು ಹೋಗ್ಬೋದು.
ಆತ್ಮಸ್ಥೈರ್ಯ ಕುಸಿದು ಹೋಗ್ಬೋದು, ಆತ್ಮಸ್ಥೈರ್ಯ ಕುಸಿದು ಹೋಗ್ಬೋದು.
ಡಬ್ಲ್ಯೂ ಪಿ ಎಲ್ ಅಲ್ಲಿ ಇದ್ರ ಹಿಂದಿನ ಯಾವುದೋ ಒಂದು ಮ್ಯಾಚಲ್ಲಿ ಅವಳು ಹೊಸಬ್ಳು, ನನ್ನ ಹೆಸರು ಮರ್ತೋಯ್ತು, ತುಂಬ ಕಂಟ್ರೋಲ್ ಆಗಿತ್ತು. ಇನ್ನೂರ ಹತ್ತು ಇನ್ನೂರ ಹದಿನೈದು ಇಪ್ಪತ್ತ ಏನೋ ಚೇಸ್ ಮಾಡಬೇಕಾಗಿತ್ತು. ಅಲ್ಲಿವರೆಗೆ ಕಂಟ್ರೋಲ್ ಆಗಿತ್ತು. ಹತ್ತೊಂಬತ್ತು ರನ್ ಕೊಟ್ಬಿಡ್ತಾಳು ಒಂದು ಓವರಲ್ಲಿ, ಹೊಸದಾಗಿ ಬಂದವಳು. ಈಗ ಅವಳಿಗೆ ಆದ ಮಾನಸಿಕ ಆಘಾತ ಇದೆಯಲ್ಲ, ಅವಳು ಸುಧಾರಿಸ್ಕೊಳ್ತಾಳ ಗೊತ್ತಿಲ್ಲ ಅಂತ ಅಷ್ಟು ಕಷ್ಟ ಇದೆ. ಆದರೆ ಆ ಬ್ಯಾಟ್ಸ್ಮನ್ನಲ್ಲಿ ನಿಂತವನು ನಿಂತವಳು ಇವಳು ಹೊಸ್ತಾ ಬಂದಿದ್ದಾಳೆ, ನಾನು ಸ್ವಲ್ಪ ಕಡಿಮೆ ರನ್ ಹೊಡೆದು ಇವಳ ಬದುಕನ್ನು ಬಚಾವ್ ಮಾಡ್ತೀನಿ ಅಂತ ಯೋಚನೆ ಮಾಡಬೇಕಂದ್ರೆ ಅದು ಹಂಗೆ ಆಗಲ್ಲ. ಅದು ಅಲ್ಲಿ ನಿಂತ ಮೇಲೆ ಹಾಗೇನೆ ಅಂತ. ಹಾಗಾಗಿ ನೀವು ಹೇಳಿದಾಗೆ ಯುದ್ಧ ಅಂತಂದಾಗ ಎದುರಿನವನವನ್ ಎದುರು ಎದುರಿದ್ದವನನ್ನು ಕೊಲ್ಲುವುದು ಅಂತಲೇ ಹೋಗಿರುವಾಗ ಒಬ್ಬ ವೀರ ಸಾಯೋದು ಅನ್ನೋದು ಸಹಜ. ಸಾವೇ ಬಹಳ ಅಸಹಜ ಏನೂ ಅಲ್ಲ ಯುದ್ಧದಲ್ಲಿ. ಆದರೆ ಈ ನಿಯಮಗಳನ್ನು ಬಹಳ ಮೀರಿಬಿಟ್ರೆ ಅದು ಇದಾಗ್ಬಿಡತ್ತೆ.
ಎಸ್ ಎಸ್
ಹಾಗಾಗಬಾರದು ಅಂತ ಒಂದಿಷ್ಟು ನಿಯಮ ಹಾಕ್ಕೊಳ್ತಾರೆ. ಆದರೂ ಮೀರ್ತಾರೆ, ಮತ್ತೆ ಮೀರದೇ ಇರೋದಕ್ಕೆ ಪ್ರಯತ್ನ ಪಡ್ತಾರೆ. ನೀನು ಮೀರಿದೆಯಲ್ಲ ಅಂತ ಕೌಂಟರ್ ಹಾಕ್ತಾರೆ.
ಹ್ಞೂ ಅದೇ, ನೀನು ಮೀ ತಪ್ಪು ಮಾಡಿದೆ ಅಂದರೆ ನೀವು ತಪ್ಪು ಮಾಡಿಲ್ವಾ ಅನ್ನೋದಿದೆಯಲ್ಲ, ನಮ್ಮ ರಾಜಕಾರಣಿಗಳು ಈಗಲೂ ಅದನ್ನೇ ಮಾತಾಡ್ತಾರೆ.
ಆ ಅದೇ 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 ಹಾಂ
ನೀನು ತಪ್ಪು ಮಾಡಿದ್ರೆ ನನ್ನ ತಪ್ಪೋ ಸರಿ ಅಂತ ಅವ್ರು ಕೇಳಲ್ಲ. ನೀನು ಮಾಡಿಲ್ವಾ ಮುಂಚೆ, ನೀವು ಭ್ರಷ್ಟಾಚಾರ ಮಾಡಿದ್ರೆ ನೀವು ಮುಂಚೆ ಮಾಡಿಲ್ವಾ ಅಂತಾರೆ.
ಹ್ಞೂ ಅಲ್ಲ, ಅದು ಇವತ್ತು ರಾಜಕಾರಣಿಗಳಲ್ಲ, ಈಗ ಮಹಾಭಾರತ ಅಲ್ಲ ನಮಗೆ ಯಾಕೆ ಇಷ್ಟು ಬಹಳ ಇದು ಅನ್ಸುತ್ತೆ ಲೈವ್ಲಿ ಅಂತಂದರೆ, ಅರ್ಜುನನೇ ಕೇಳದ್ನಲ್ಲ ಅಂತಾರೆ, ಈಗ ಧರ್ಮದ ಬಗ್ಗೆ ಮಾತಾಡ್ತೀರಿ, ಅಭಿಮನ್ಯುವನ್ ಕೊಂದವರಲ್ವಾ ನೀವು ಅಂತ.
ಸೊ ಆ ಥರದ್ದು. ಕರೆಕ್ಟ್ ಕರೆಕ್ಟ್ ಹ್ಞೂ
ಅದನ್ನು ಸಾತ್ಯಕಿಯೂ ಕೇಳ್ತಾನೆ, ಅವನು ಕೇಳ್ತಾನೆ. ಇದು ಸಹಜವಾಗಿ ಯಾವಾಗಲೂ ಇದೆ ಇದು.
ಸೊ ಇಲ್ಲಿ ಮೂರನೇ ಪಾಯಿಂಟ್ ಬರೋದು ಸರ್ ನನಗನ್ಸೋದು, ಸಾತ್ಯಕಿ ಮಾಡಿರುವಂಥದ್ದು. ಸಾತ್ಯಕಿ ಎದ್ದ ಅಂದರೆ ಅವ್ನು ಸಾಯುವಂಥ ಸ್ಥಿತಿಲಿದ್ದ, ಸತ್ತೋಗ್ತಿದ್ದ ಕೆಲವೇ ಕ್ಷಣಗಳಲ್ಲಿ ಅರ್ಜುನ ಬಚಾವ್ ಮಾಡ್ದ. ಅವನು ಆ ಅವಮಾನ ತಾಳಕಾರದೇನೋ ಅವನಿಗೆ ಬೇರೆ ದಾರಿ ಇಲ್ದೇನೋ ಪ್ರಾಯೋಪವೇಶ ಅವ್ನು ಮಾಡ್ದ.
ಹ್ಞೂ
ಇವನು ಎದ್ದು ಅವನು ಸಾಯಿಸ್ಬಿಡ್ತಾನಲ್ಲ.
ಅದಕ್ಕೆ ಅವನ ಪ್ರತಿಜ್ಞೆ ಅನ್ನಲ್ಲ ಅವನು, ನನ್ನನ್ನು ನೆಲಕ್ಕೆ ಹಾಕಿ ತುಳಿದವನನ್ನು ಕೊಲ್ತೇನೆ ಅಂತ ನನ್ನ ಪ್ರತಿಜ್ಞೆ ಅಂತ ಅವನದ್ದು ಅಂತ. ಅದಕ್ಕೆ ನಾನು ಹಿಂದಿನ ಎಪಿಸೋಡಲ್ಲಿ ಮಾತಾಡುವಾಗ ಹೇಳಿದೆ, ಎಲ್ಲರಿಗೂ ಅವರವರಿಗೆ ನ್ಯಾಯ ಇರುತ್ತೆ ಅಂತ. ಇದು ಇವತ್ತು ಹಾಗೆ ನೋಡಿ, ನಾವು ಮಾಡಿದ್ದಕ್ಕೆ ನಾವು ಒಂದು ಸಮರ್ಥನೆ ಕೊಟ್ಕೋತೀವಿ, ಪ್ರತಿ ಮನುಷ್ಯನಿಗೂ ಸಮರ್ಥನೆ ಇದೆ ಅಂತ. ಈ ಈ ಸಮರ್ಥನೆಯನ್ನು ಅವನು ಕೊಟ್ಕೋತಾ ಇದ್ದಾನೆ. ಹಾಗಾಗಿ ಇದೆಲ್ಲವೂ ಏನು ಅಂದರೆ ಇದರ ಸ್ವಾರಸ್ಯವೇ ಇದು. ಈಗ ಇಲ್ಲೆಲ್ಲೂ ನಾವು ಜಡ್ಜ್ಮೆಂಟ್ ಕೊಡಬೇಕಾಗಿಲ್ಲ. ಇಲ್ಲಿ ಸಾತ್ಯಕಿ ತಪ್ಪ, ಸಾತ್ಯಕಿ ಸರಿಯಾ, ಅರ್ಜುನನ ತಪ್ಪ, ಅರ್ಜುನನ ಸರಿಯಾ, ಭೂರಿಶ್ರವಸನ ತಪ್ಪ, ಭೂರಿಶ್ರವಸನ ಸರಿಯಾ, ಈ ಮೂರು ಜನ ಭಾಗವಹಿಸಿದ್ದಾರೆ ಇಲ್ಲಿ. ಕೃಷ್ಣನ ನಾಲ್ಕು ಜನ, ಕೃಷ್ಣನ ತಪ್ಪ, ಕೃಷ್ಣನ ಸರಿಯಾ, ಸಲಹೆ ಕೊಟ್ಟವನೊಬ್ಬ ಇದ್ದಾನೆ. ಈ ನಾಲ್ಕು ಜನ ಇದ್ದಾರೆ ಈ ಪ್ರಕರಣದಲ್ಲಿ. ಇಲ್ಲಿ ನಾವು ಯಾರು ಜಡ್ಜ್ಮೆಂಟ್ ಕೊಡಬೇಕಾಗಿಲ್ಲ, ಜಡ್ಜ್ಮೆಂಟ್ ಹಾಗೆ ಬಿಟ್ಟು ಹೋಗ್ಬೋದು. ಯಾಕೆಂದರೆ ವ್ಯಾಸರು ಏನೂ ಹೇಳೇ ಇಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ವ್ಯಾಸರು ಇಲ್ಲಿ ಅವರೇನೋ ನಿರ್ಣಯ ಕೊಡ್ತಾ ಇಲ್ಲ, ಇಷ್ಟ ಆಯ್ತಪ್ಪ, ಇಷ್ಟ ಆಯಿತು, ಅವರವ್ರವ್ರ ಸಮರ್ಥನೆಯನ್ನು ದಾಖಲಿಸಿದರು.
ಓಕೆ ಹ್ಮ್
ಸಾತ್ಯಕಿ ಅವನ ಸಮರ್ಥನೆ ಕೊಟ್ಟ, ಅರ್ಜುನ ಅವನ ಸಮರ್ಥನೆ ಕೊಟ್ಟ, bhurishravas ಅವ್ನು ಕೇಳಬೇಕಾದ ಪ್ರಶ್ನೆ ಕೇಳ್ದ.
ಇದಿಷ್ಟು ಆಗೋಯ್ತು. ಆದರೆ ವ್ಯಾಸರು ಈಗೇನು ಹೇಳೋಕೆ ಹೋಗಲ್ಲ ಇದಕ್ಕೆ, ಇಷ್ಟ ಆಯಿತು ಅಂತ. ವಾಸ್ತವವಾಗಿ ಇಷ್ಟೇ ಮಾಡಬೇಕಾಗಿರೋದು. ಈ ಇದ್ರ ಇದು ಈ ಈ ಪ್ರಕರಣ ನಮ್ಮಲ್ಲಿ ಯಾವಾಗಲೂ ಇರಬೇಕು, ನಮ್ಮ ತಲೆಯಲ್ಲಿ ಈ ಕಥೆ.
Yes,
ಈ ಕಥೆ ನಮಗೆ ಯಾವ್ಯಾವಾಗಲೂ ನೆನಪಾಗಿ ನಾವು ಯಾವುದೋ ನಿರ್ಣಯ ತೆಗೆದುಕೊಳ್ಳುವಾಗ ಇದು ನಮಗೆ ನೆರವಾಗಬೇಕು. ಈಗ ನಾವು ಸಾತ್ಯಕಿ ಮಾಡ್ದಂಗೆ ಮಾಡಬೇಕಿತ್ತ ಬೇಡವಾ ಅಂತ ಒಂದು ನಿರ್ಣಯ ತಗೋಬೇಕು, bhurishravas ಮಾಡ್ದಂಗೆ ಮಾಡಬೇಕಿತ್ತ ಬೇಡವಾ, ಅರ್ಜುನ ಮಾಡ್ದಂಗೆ ಮಾಡಬೇಕಿತ್ತ ಬೇಡವಾ, ಅಥವಾ ನಾವು ಮಾಡೋರಲ್ಲ ಇನ್ಯಾರೋ ಮಾಡೋನಿದ್ದಾನೆ, ನಾವು ಅವನಿಗೆ ಹಿಂಗೆ ಮಾಡು ಅಂತ ಹೇಳೋ ಜಾಗದಲ್ಲಿದ್ದೀವಿ ಕೃಷ್ಣನ್ ಥರ, ಅವಾಗ ಈ ಸಜೆಷನ್ ಕೊಡಬೇಕಾ ಬೇಡವಾ?
very very
ಇಷ್ಟು ಅಂಶಗಳು ನಮ್ಮ ಪಾತ್ರಗಳಿಗೆ ಈ ನಾಲ್ಕು ಕಡೆಯಲ್ಲೂ ನಾವು ಯಾವತ್ತೋ ಒಂದು ದಿವಸ ಬರ್ತೀವಲ್ಲ, ಅವತ್ತು ನಾನು ಸುಮ್ಮನಿರ್ಬೇಕಾ ಏನಾದರೂ ಮಾಡಬೇಕಾ ಅನ್ನೋ ಅನ್ನೋದಕ್ಕೆ ಈ ಕಥೆ ನೆರವಾದರೂ ಸಾರ್ಥಕ.
ವೆರಿ ನೈಸ್, ತುಂಬ ಚೆನ್ನಾಗಿ ಹೇಳಿದ್ರಿ. ಇದ್ರ ಜೊತೆಗೆ ಇನ್ನೊಂದು ಕ್ಲಾಸಿಕ್ ಎಕ್ಸಾಂಪಲ್ ನನಗೆ ಬಹಳ ಜನರ ಮನಸ್ಸಲ್ಲಿ ಬಂದಿರುವಂಥದ್ದು ವಾಲಿ ವಧೆ.
ಹಾಂ, ವಾಲಿವದೆ
ಹ್ಮ್ ಸೊ ಅಲ್ಲೂ ಕೂಡ ಇದೇ ಪ್ರಸಂಗಗಳು, ಇದೇ ಪ್ರಶ್ನೆಗಳು, ಈಗಲೂ ಕೂಡ ಅದ್ರ ಬಗ್ಗೆ ಚರ್ಚೆ ನಡೀತಾನೆ ಇರುತ್ತೆ.
ಇದೇ ಪ್ರ ಇದೇ ಪ್ರಶ್ನೆಗಳು ಚರ್ಚೆ ನಡೀತಾನೆ ಇದೆ, ಮುಗ್ದೇ ಇಲ್ಲ, ಚರ್ಚೆ ನಡೀತಾನೆ ಇದೆ. ಅಲ್ಲೂ ಹಾಗೆ ಮರೆಯಲ್ಲಿ ನಿಂತು ಯಾಕೆ ಮಾಡಬಿಟ್ಟೆ ಅಂತಲೇ, ನೀ ಎದುರಿಗೆ ಬರ್ಬೋದಾಗಿತ್ತಲ್ಲ ಅಂತಲೇ ವಾಲಿ ವಾಲಿ ತುಂಬ ಸ್ಟ್ರಾಂಗಾಗಿ ಪ್ರಶ್ನೆ ಕೇಳ್ತಾನೆ. ಇಲ್ಲಷ್ಟು ಸ್ಟ್ರಾಂಗಾಗಿ ಪ್ರಶ್ನೆಗಳಿಲ್ಲ, ಸಣ್ಣ ಸಣ್ಣ ಪ್ರಶ್ನೆ ಇದೆ. ತುಂಬ ಜೋರಾಗಿ ಕೇಳ್ತಾನೆ ಅವನು, ಏನು ಅಂತ, ಯಾಕೆ ಕೊಂದೆ, ಅಲ್ಲಿಂದ ಅವನು ಆರಂಭ ಮಾಡ್ತಾನೆ. ನಿನ್ನ ಮನೆ ಹೆಣ್ಮಕ್ಳಿಗೆ ಏನಾದರೂ ತಪ್ಪಾಗಿ ನಡ್ಕೊಂಡಿದ್ದೀನಾ, ನೀವು ಆಳ್ತಾ ಇದ್ದೀರಲ್ಲ, ನಿಮ್ಮ ಆಳ್ವಿಕೆಯ ವಿರುದ್ಧವಾಗಿ ನಾನು ನಡೆದುಕೊಂಡಿದ್ದಿದೀಯಾ, ನನ್ನ ಮೇಲೆ ನೀನು ಬಾಣ ಬಿಡೋದಕ್ಕೆ ಒಂದು ಕಾರಣವೂ ಇಲ್ಲ ಅಂತ ಹೊಡೆದು ಬಿಡ್ತಾನೆ ಅವನು. ರಾಮ ಉತ್ತರ ಕೊಡ್ತಾನೆ. ರಾಮ ಏನಂದರೆ ಯುದ್ಧವೇ ಅಲ್ಲ ಅಂತ ರಾಮ ಕೊಡುವ ಉತ್ತರ. ನನ್ನ ನಿನ್ನ ನಡುವೆ ಯುದ್ಧವೇ ನಡೀತಾ ಇಲ್ಲ, ನೀನು ಅಪರಾಧಿ, ನಾನು ಶಿಕ್ಷೆ ಕೊಡೋದಕ್ಕೆ ಬಂದೆ ನ್ಯಾಯಾಧೀಶ, ನಾನು ಶಿಕ್ಷೆ ಜಾರಿ ಮಾಡಿದ್ದೇನೆ ನಿನಗೆ ಅಂತ.
ಓಕೆ ಹ್ಞೂ ಹ್ಞೂ ನಾನು ಶಿಕ್ಷಕ. ಓಹೋ,
ನೀನ್ಯಾರು ಶಿಕ್ಷೆ ಕೊಡೋದಕ್ಕೆ ಅಂತ ನೀನು ಕೇಳಿದರೆ ನಾನು ಭರತನ ಪ್ರತಿನಿಧಿ, ಅಂದರೆ ಭರತ ಅಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದಾನೆ, ನಾನು ಅವನ ಪ್ರತಿನಿಧಿ ಅಂತ. ರಾಮ ಹೆಂಗೆ ಪ್ರತಿನಿಧಿ ಅಂದರೆ ರಾಮ ಪಾದುಕಿಯಲ್ಲಿದೆ ಸಿಂಹಾಸನದಲ್ಲಿ. ಈಗ ಭರತ ಕೂಡ ರಾಮನ ಹೆಸರಿನಲ್ಲೇ ಆಳ್ವಿಕೆ ನಡೆಸ್ತಾ ಇದ್ದಾನೆ. ಈಗ ನಮ್ಮಲ್ಲಿ ಈಗ ರಾಜ್ಯಪಾಲರ ಹೆಸರಿನಲ್ಲಿ ಅಂತ ಬರುತ್ತಲ್ಲ, ಹಾಗೆ ರಾಮನ ಹೆಸರಿನಲ್ಲೇ ಆಳ್ವಿಕೆ ನಡೀತಾ ಇದೆ.
ಬಟ್ ಈ ಜಾಗ, ಆ ಜಾಗ ಬ
ಆ ಜಾಗನೂ ಬರುತ್ತೆ ಪ್ರಶ್ನೆ, ನಿನಗೆ ನಿನ್ನ ವ್ಯಾಪ್ತಿ ಮೀರಿದ್ದಲ್ವಾ ಅಂತ ಅನ್ನೋ ಪ್ರಶ್ನೆ ಬಂದರೆ ಅವನು ಹೇಳ್ತಾನೆ, ಇಕ್ಷ್ವಾಕೂಣಾಮಿಯಂ ಭೂಮಿ ಸಶೈಲ ವನಕಾನನ. ಇವಿದಿಷ್ಟು ಕಾಡು, ಶೈಲ ಅಂದರೆ ಪರ್ವತ, ಇವಿಷ್ಟೂ ಸೇರಿದ ಈ ಎಲ್ಲ ಭೂಮಿಯು ಇಕ್ಷ್ವಾಕು ಅವರಿಗೆ ಸೇರಿದ್ದು ಅಂತ. ಹಾಗಾಗಿ ಇಕ್ಷ್ವಾಕು ಅವರ ಆಳ್ ಇಕ್ಷ್ವಾಕು ವಂಶದ ಆಳ್ವಿಕೆಗೆ ಆಗ ಇದು ಒಳಪಟ್ಟಿತ್ತು. ಯಾವುದು ಒಳಪಟ್ಟಿತ್ತು ಅಂದರೆ ಕರ್ನಾಟಕ ಒಳಪಟ್ಟಿತ್ತು. ಈ ಕಿಷ್ಕಿಂದೆ ಇಲ್ಲೇ ಇದ್ದಿದ್ದಲ್ವಾ, ಇದಿಷ್ಟು ನಡೆದಿದ್ದಿಲ್ಲ ಕಿಷ್ಕಿಂದೆಯಲ್ಲಿ.
ಓಕೆ ಓಕೆ ಹ್ಞೂ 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 ಹ್ಞೂ
ಅಂದರೆ ಇಲ್ಲಿಯವರೆಗೆ ಅವರ ಆಡಳಿತ ಇತ್ತು. ಎಲ್ಲಿಯವರೆಗೆ ಅಂದರೆ ಸಮುದ್ರಾಂತದವರೆಗೆ ಅವರಿಗೆ ಆಳ್ವಿಕೆ ಆಳ್ವಿಕೆ ಇತ್ತು ಅವರದು.
ಅಂದರೆ ಕನ್ಯಾಕುಮಾರಿ ತನಕ.
ಕನ್ಯಾಕುಮಾರಿ ತನಕನೂ ಇಕ್ಷ್ವಾಕು ವಂಶೀಯರ ಆಳ್ವಿಕೆಯೇ ಇತ್ತು. ಉಳಿದ ರಾಜರ ಆಳ್ತಾ ಇದ್ರೆ ಸಾಮಂತರಾಗಿ ಆಳ್ತಾ ಇದ್ರು. ಹಾಗಾಗಿ ನನ್ನ ನಮ್ಮ ಆಳ್ವಿಕೆಗೆ ಒಳಪಟ್ಟ ಭೂಮಿ ಇದು. ನೀವೊಂದು ಬೇರೆ ರಾಜ್ಯ ಅಂದರೆ ನೀವೊಂದು ಬೇರೆ ಆಳ್ವಿಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ, ಅದು ಸಮಸ್ಯೆ ಅಲ್ಲ. ಆದರೆ ನಮಗಿದ್ರ ಮೇಲೆ ಇಲ್ಲಿ ನ್ಯಾಯ ನಿರ್ಣಯ ಮಾಡುವ ಅಧಿಕಾರ ಇದೆ ಅಂತಲೇ ಹೇಳ್ತಾನೆ ಅವನು.
ಇದೇ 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 ಪ್ರಶ್ನೆ ಅಂದರೆ ಅವನು ಕೇ ಅವನು ಕೇಳ್ದೇನೆ ಅವನು ಹೇಳ್ತಾನೆ, ಇಕ್ಷ್ವಾಕೂಣಾಮಿಯಂ ಭೂಮಿ ಸಶೈಲ ವನಕಾನನ, ನಮ್ಮ ವ್ಯಾಪ್ತಿಯಲ್ಲಿ ಇದ್ದೀರಿ ನೀವು, ವ್ಯಾಪ್ತಿಯಲ್ಲಿರುವಾಗ ನಾನು ಈಗ ಆಳ್ತಾ ಇರುವ ಭರತನ ಪ್ರತಿನಿಧಿ ನಾನು, ನನಗೆ ಆ ಕರ್ತವ್ಯ ಇದೆ. ಏನು ಕರ್ತವ್ಯ? ಅಪರಾಧಿಯನ್ನು ಶಿಕ್ಷಿಸುವ ಕರ್ತವ್ಯ. ನೀನು ಅಪರಾಧ ಮಾಡಿದ್ದೆ, ಏನಂದರೆ ನೀನು ನಿನ್ನ ತಮ್ಮನನ್ನು ಹೊರಹಾಕಿದ್ದೇ ತಪ್ಪು, ಅನ್ಯಾಯ. ಅವನ ಹೆಂಡತಿಯನ್ನ ಅವನನ್ನು ಹೊರಹಾಕಿ ಇಟ್ಕೊಂಡಿದ್ದೀಯ, ಅದು ತಪ್ಪು. ಎರಡು ತಪ್ಪು ಮಾಡಿದ ಅಪರಾಧಿ ನೀನು, ನಿನಗೆ ನಾನು ಶಿಕ್ಷೆ ಜಾರಿಗೊಳಿಸಿದ್ದೀನಿ. ಅದಕ್ಕೆ ನಾನೊಂದು ಇದನ್ನು ಉದಾಹರಣೆ ಕೊಟ್ಟಿದ್ದೆ. ಏನು ಅಂತ ಅಂದರೆ, ಈಗ ಮರಣದಂಡನೆ ಶಿಕ್ಷೆ ಒಬ್ಬನಿಗೆ ಗುರಿಯಾಗಿರುತ್ತೆ. ಮರಣದಂಡನೆ ಕೊಡುವಾಗ ಕಣ್ಣಿಗೆ ಬಟ್ಟೆ ಕಟ್ಕೋತಾರೆ ಅಥವಾ ಇನ್ನೇನೋ ಒಂದು ಮಾಡಿರ್ತಾರೆ ಮರಣದಂಡನೆ ಮಾಡುವಾಗ ಅಂತ. ಈಗ ಅವನು ಈ ಕಣ್ಣು ಬಿ ಬಟ್ಟೆ ಎಲ್ಲ ಬಿಚ್ಚಿ ನನ್ನ ಕೈಗೂ ಒಂದು ಗನ್ನು ಕೊಡಿ, ಆವಾಗ ನೋಡಿ ಮರಣದಂಡನೆ ಕೊಡೋಕ್ಕಾಗತ್ತಾ ಅಂತ ಅಪರಾಧಿ ನಿಂತ್ಕೊಂಡ್ರೆ ಅಲ್ಲ. ಅದು ಶಿಕ್ಷೆ ಕೊಡ್ತಾ ಇರುವಾಗ ಅವನಲ್ಲಿ ಯಾವುದೂ ಆಯುಧ ಇಲ್ಲದೆ ಅವನನ್ನು ದುರ್ಬಲನನ್ನಾಗಿ ಮಾಡಿಯೇ ಅವನ ಕೈ ಕಟ್ಟಿನೇ ಮರಣದಂಡನೆ ಶಿಕ್ಷೆ ಜಾರಿ ಮಾಡೋದು ಅಂತ. ಹಾಗಾಗಿ ಮರಣದಂಡನೆಯನ್ನು ಹೇಗೆ ಕೊಡಬೇಕು ಅನ್ನೋದಕ್ಕೆ ಎದುರಿಗೆ ಬಂದು ಕೊಡಿ, ಎದುರು ಯುದ್ಧ ಮಾಡಿ ಕೊಡಿ, ನನ್ನನ್ನು ಸೋಲಿಸಿ ಕೊಡಿ ಅಂತೆಲ್ಲ ಹೇಳೋದಕ್ಕಾಗೋದಿಲ್ಲ. ಶಿಕ್ಷೆ ಜಾರಿಗೊಳಿಸೋದು ಕ್ರಮಗಳಾಗೇನೆ ಅದು. ಅವನ ಎದುರಿಗೆ ಬರಬೇಕು ಮಾಡಬೇಕು ಅಂತಿಲ್ಲ ಅಂತ. ಹಾಗಾಗಿ ರಾಮ ಅದನ್ನು ಇದು ಅಪರಾಧ ಮತ್ತು ಶಿಕ್ಷೆಯ ವಿಷಯವೇ ಹೊರತು ಇದು ನನ್ನ ನಿನ್ನ ನಡುವಿನ ಯುದ್ಧ ಅಲ್ಲ ಅಂತ ಹೇಳ್ತಾನೆ ಅವನು.
ಸರ್, ಒಂದು ಸಣ್ಣ ಚೇಂಜ್ ಆಗ್ಬಿಟ್ಟಿದೆ ಮಾಡರ್ನ್ ಒಂದು ನ್ಯಾಯ ಜಗತ್ತಲ್ಲಿ. ನಾನು ಬ್ಲ್ಯಾಕ್ ವಾರಂಟ್ ಅಂತ ಒಂದು ಸೀರೀಸ್ ನೋಡ್ತಾ ಇದ್ದೆ ನೆಟ್ಫ್ಲಿಕ್ಸಲ್ಲಿ, ನೀವು ನೋಡ್ಬೋದು ನೋಡಿ. ಅಂದರೆ ಅದು ಅದು ನೋಡಿ ಅಂತಲ್ಲ, ಅದು ಅಂದರೆ ಈಗ ಪ್ರತಿಯೊಬ್ಬ ಅಪರಾಧಿಗೂ ಒಂದು ಶಿಕ್ಷೆ ಕೊಡುವಾಗ ಅವನಿಗೆ ಹೇಳ್ತಾರೆ ಯಾಕೆ ಶಿಕ್ಷೆ ನಿನಗೆ ಅಂತೇಳಿ. ಒಬ್ಬ ಗಲ್ಲಿಗೇರಿಸೋಕಿನ ಮುಂಚೆ ಕೂಡ ಅವ್ನಿಗೆ ಹೇಳ್ತಾರೆ ನಿನಗೆ ಈ ಕಾರಣಕ್ಕಾಗಿ ಗಲ್ಲಿಗೇರಿಸ್ತಾ ಇದ್ದೀವಿ ಅಂಥೇಳಿ ಅವ್ನು ಸೈನ್ ತೊಗೊಂಡು ಮಾಡ್ತಾರೆ. ಸೊ ಇಲ್ಲಿ ಅದು ಆಗಿಲ್ಲ, ಇಲ್ಲಿ ಅವನಿಗೆ ಗೊತ್ತೇ ಇಲ್ಲ ಪಾಪ ಅಲ್ಲಿಗೆ.
ಹ್ಮ್
ಸೊ ಅದೊಂದು ಹ್ಮ್ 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 ಅದಿರಲಿಲ್ಲ.
ಹಾ ಅದೇ ಅದು ಅದಾಗಿಲ್ಲ, ಅದಿರಲಿಲ್ಲ ಅಂತ ಅರ್ಥ. ಅವಾಗ ಹೇಳಬೇಕಾಗಿಲ್ಲ ಅಂತ.
ಹ್ಮ್
ನಿನ್ನ ಅಪರಾಧವನ್ನು ನಿನ್ನೆದುರಿಗೆ, ಅದೀಗ ಇಡೀ ಕಾನೂನು ಪ್ರಕ್ರಿಯೆಯಲ್ಲಿದೆ. ಈಗ ನ್ಯಾಯಾಲಯದಲ್ಲಿ ಶಿಕ್ಷೆ ಅಲ್ಲ, ನ್ಯಾಯಾಲಯದಲ್ಲಿ ಇವನನ್ನು ಆರೋಪಿ ಅಂತ ತಂದು ನಿಲ್ಲಿಸಿದ ಕೂಡಲೇ ಇವತ್ತು ಭಾರತದ ನ್ಯಾಯವಿಧಾನದಲ್ಲಿದೆ. ಅವನ ಎದು ಅವನ ಹತ್ರ ಕೇಳ್ತಾರೆ ನ್ಯಾಯಾಧೀಶರು, ನಿನ್ನ ಮೇಲೆ ಈ ಚಾರ್ಜಸ್ ಇದೆ, ಒಪ್ಕೊಳ್ತೀಯಾ ಇಲ್ವಾ ಅಂತ ಕೇಳ್ತಾರೆ ಅಂತ. ಅವನು ಇಲ್ಲ ಅಂತಂದಾಗಲೇ ಅಲ್ಲಿ ಶುರುವಾಗತ್ತೆ ವಿಚಾರಣೆ ಅದು ಅಂತ. ಅಂದರೆ ನಿನ್ನ ಮೇಲೆ ಇಂಥ ಆರೋಪ ಇದೆ ಅಂತಲೇ ಅವನನ್ನು ಬಂಧಿಸಿದ್ದಾರೆ ಅಥವಾ ಅವನಿಗೂ ಗೊತ್ತಿದೆ, ಆದ್ರೂ ಅಧಿಕೃತವಾಗಿ ನ್ಯಾಯಾಧೀಶರ ಎದುರಿಗೆ ಬಂದಾಗ ಅವರದನ್ನು ಹೇಳಿಯೇ ಹೇಳ್ತಾರೆ ಅಂತ. ನಿನ್ನ ಮೇಲೆ ಇರುವ ಅಪರಾಧ ಇದು, ಅದು ನಿನ್ನ ಮೇಲೆ ಇರುವ ಆರೋಪ ಇದು, ಆಕ್ಷೇಪ ಇದು ಅಂತ ಹೇಳಿ ಒಪ್ತೀಯಾ ಒಪ್ಪಲಿಲ್ವಾ ಒಪ್ಪೋದಿಲ್ವಾ ಅಂತ ಕೇಳಿ, ಒಪ್ಪೋದಿಲ್ಲ ಅಂತಂದರೆ ನಿನ್ನ ಕಾರಣಗಳನ್ನು ಕೊಡು ಅಂತಲೇ ವಿಚಾರಣೆ ನಡೆಯೋದು ಅದೇ ಅಲ್ವಾ. ಲಾಯರ್ಗಳು ಮಾಡೋದೇನು ಅಂದರೆ ನಾನು ಯಾಕೆ ತಪ್ಪಿತಸ್ಥ ಅಲ್ಲ ಅನ್ನೋದನ್ನು ಅವನಿಗೆ ನಿರೂಪಿಸೋದಕ್ಕೊಂದು ಅವಕಾಶ ಕೊಡು ಅಂತ. ಈ ಈ ವಿಧಾನ ಈಗಿದೆ. ಈ ವಿಧಾನ ಹಿಂದೆ ಇರಲೇ ಇಲ್ಲ ಅಂತಲೂ ಅಲ್ಲ, ಇನ್ನೊಬ್ಬರ ಇದನ್ನು ಮಾತು ಕೇಳದೇನೆ ಏಕಾಏಕಿ ನಿರ್ಣಯಿಸ್ತಿದ್ರು ಅಂತಲೂ ಅಲ್ಲ.
ಹ್ಮ್ ಹ್ಮ್
ಆದರೆ ಇಂಥ ಅಪರಾಧ ಮಾಡಿದಾಗ ಅವನಿಗೊಂದು ಅಧಿಕಾರ ಇದೆ ಅನ್ನೋದು ಕಾಣಿಸತ್ತೆ ಅಲ್ಲಿ.
ಮತ್ತು ಅಂದರೆ ರಾಮನ ಬದುಕಲ್ಲಿ ಅಥವಾ ರಾಮಾಯಣದಲ್ಲಿ ಎಕ್ಸೆಪ್ಷನಲ್ ಘಟನೆಗಳಲ್ಲಿ ಆ ವಾಲಿವಧೆ ಕೂಡ ಬಂತು.
ಅದು ಒಂದು ಅದು ಒಂದು
ಅದಕ್ಕಿಂತ ಮುಂಚೆ ಅಯೋಧ್ಯೆಯಲ್ಲಿ ಗಲ್ಲಿಗೇರಿಸಿರ್ಬೋದು, ಶಿಕ್ಷೆ ಕೊಟ್ಟಿರ್ಬೋದು ರಾಮ, ಬಟ್ ಯಾವುದೂ ಚರ್ಚೆ ಆಗಿಲ್ಲ. ಚರ್ಚೆ ಆಗೋ ಕಾರಣ ಈ ಈ ಎಲ್ಲ ದ್ವಂದ್ವಗಳು, ಈ ಎಲ್ಲ ಒಂದಷ್ಟು ವೈರುಧ್ಯಗಳು ಅಥವಾ ಪ್ರಶ್ನೆಗಳು ಹುಟ್ಕೊಳ್ತಾ ಹೋಗ್ತವೆ.
ಹೌದು ಹೌದು.
ಹ್ಮ್
ಅದು ಮತ್ತು ಅವನ ಸಾಮರ್ಥ್ಯದ ಕೊರತೆಯೂ ಅಲ್ಲ ರಾಮನದ್ದು. ಅವನು ಹಿನ್ನೆಲೆಯಲ್ಲಿ ನಿಂತು ಹೊಡೆಯುವಾಗ ಎದುರಿಗೆ ಬಂದು ವಾಲಿ ಜೊತೆಗೆ ಯುದ್ಧ ಮಾಡೋದಕ್ಕೆ ಅವನಿಗೇನು ಸಮಸ್ಯೆ ಇಲ್ಲ. ರಾವಣನ ಜೊತೆಗೆ ಹೋಗಿ ಯುದ್ಧ ಮಾಡಿದವನು. ವಾಲಿಗಿಂತ ಶಕ್ತಿ ಕಡಿಮೆ ಇತ್ತು, ಕದ್ದು ಕೊಲ್ಲಬೇಕು ಅಂತ ಏನಿಲ್ಲ ಅಂತ. ಆದರೆ ಅವನು ಅದು ಪ್ರಜ್ಞಾಪೂರ್ವಕವಾಗಿಯೇ ನಿರ್ಣಯಿಸಿ ಮಾಡಿದ್ದದು, ಆಕಸ್ಮಿಕವಾಗಿ ಕೊಂದಿದ್ದು ಅಲ್ವಲ್ಲ. ಯಾಕೆಂದರೆ ನೀನು ಯುದ್ಧಕ್ಕೆ ಹೋಗು, ನೀನು ಯುದ್ಧ ಮಾಡುವಾಗ ನಾನು ಅವನನ್ನು ಕೊಲ್ತೀನಿ ಅಂತ ಸುಗ್ರೀವನನ್ನು ರಾಮನೇ ಕಳಿಸಿ ಕೊಡ್ತಾನೆ. ಹಾಗಾಗಿ ಅದು ಪ್ರಜ್ಞಾಪೂರ್ವಕವಾಗೇ ರಾಮ ಮಾಡಿರೋದು. ಅದು
ಜೊತೆಗೆ ಫೈನಲ್ ಆಗಿ ಒಂದು ಏನಂದ್ರೆ ನೋಡಿ, ಅಂದ್ರೆ ಈ ಪ್ರಶ್ನೆಗಳು ವ್ಯಾಸರಿಗೆ ಬಂದಿಲ್ವಾ ಅಥವಾ ಈ ಪ್ರಶ್ನೆಗಳು ವಾಲ್ಮೀಕಿಯವ್ರಿಗೆ ಬಂದಿಲ್ವಾ ಅಂದ್ರೆ ಬಂದಿರಬಹುದು.
ಬಂದಿರತ್ತೆ.
ಆದರೆ ಅವರು ಅದನ್ನು ಮುಚ್ಚಿಟ್ಕೊಂಡು ಅದನ್ನು ಸರಿದೂಗಿಸಿ ಅದನ್ನ ಈ ಪ್ರಶ್ನೆಗಳು ಯಾರೋ ಕೇಳ್ಬೋದು ಅಂತ ಹೇಳಿ ಅದನ್ನ ಮರೆಮಾಚಿ ಏನು ಮಾಡಿಲ್ಲ.
ಇಲ್ಲ, ಹೀರೋಗಳನ್ನು ಒಳ್ಳೆಯವರು ಅಂತ ಮಾಡೋದಕ್ಕಾಗಿ ಯಾವುದನ್ನು ಮುಚ್ಚಿಲ್ಲ.
ಅದು ಹೇಗಿದೆಯೋ ಹಾಗೆ ಪ್ರೆಸೆಂಟ್ ಮಾಡಿದ್ದಾರೆ. ಹ್ಮ್
ಇದರ ಮೇಲೆ ಪ್ರಶ್ನೆ ಹುಟ್ಟತ್ತೆ ಅಂತ ಅವ್ರಿಗೆ ಗೊತ್ತಿಲ್ವಾ ಅಂದರೆ ಗೊತ್ತಿದೆ. ಪ್ರಶ್ನೆ ಹುಟ್ಟಲಿ, ನೀವು ಚರ್ಚೆ ಮಾಡಿ ಚಿಂತನೆ ಮಾಡಿ, ಅದು ಹೋಗ್ತಾ ಇರಲಿ. ಅದರಲ್ಲಿ ಈಗ ನಾವು ತಪ್ಪು ಸರಿ ಅಂತ ನಮಗೇನು ಅನ್ಸತ್ತೋ ಅದನ್ನೇ ಅನ್ಕೊಳ್ಳೋಣ. ಅದರಲ್ಲಿ ಏನೂ ತ ಇದಿಲ್ಲ, ಈಗ ಏನೂ ಇಲ್ಲ ಈಗ.
ಎಕ್ಸಾಕ್ಟ್ಲಿ. ಹ್ಮ್
ಹಾಗ ಅದು ಇಷ್ಟನ್ನು ಹಾಗೆ ಇಟ್ಬಿಟ್ಟಿದ್ದಾರೆ ಅವರು. ಯಾಕೆ ಅಂದರೆ ಇವಿಷ್ಟು ನಮ್ಮ ವಿವೇಕಕ್ಕೆ ಬೇಕು. ಇದು ನಮ್ಮ ವಿವೇಕದ ಒಂದು ವಿಮರ್ಶೆಗೆ ಈ ಎಲ್ಲ ಘಟನೆಗಳು ಪೂರಕ ಆಗತ್ತೆ ಅಂತ ಒಂದು ಒಂದು ಅದ್ಭುತವಾದ ಕೇಸ್ ಸ್ಟಡಿಯಾಗಿ ನಿಂತ್ಕೊಂಡ್ಬಿಡತ್ತೆ ಇದು ರಾಮಾಯಣ ಮಹಾಭಾರತ ಎರಡು ಅಂತ. ಹಾಗಾಗಿ ಎಲ್ಲ ಕಥೆಗಳು ಸುಮ್ಮನೆ ಕೇಳಿ ಮುಗಿಸ್ ಮುಕ್ತಾಯ ಆಗೋದಲ್ಲ ಇದು. ಹಾಗೆ ಕೇಳಿ ಮುಕ್ತಾಯ ಆಗುವ ಲಕ್ಷ ಕಥೆಗಳು, ಕೋಟಿ ಕಥೆಗಳು ಜಗತ್ತಿನಲ್ಲಿವೆ,
ಆಮೇಲೆ ಆ ಥರ ಇದ್ದಿದ್ರೆ ಇದು ಇಷ್ಟು ದಿನ ಬರ್ತಾನೂ ಇರಲಿಲ್ಲ.
ಬರ್ತಾನೂ ಇರಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಇದೆಲ್ಲದರ ಮೇಲೆ ಪ್ರಶ್ನೆ ಹುಟ್ಟಬೇಕು. ಹುಟ್ಟಿದ ಮೇಲೆ ಅವರವರ ನಿರ್ಣಯ ಅವರವರದ್ದು, ಅವರವರ ನಿರ್ಣಯ ಅವರವರದ್ದು. ಹಾಗೆ ಇಲ್ಲಂತೂ ಈ ಈ ಪ್ರಕರಣದಲ್ಲಂತೂ ಅದೇ ನಾಲ್ಕು ಜನರ ಮೇಲೂ ಪ್ರಶ್ನೆ ಕೇಳೋದಕ್ಕೆ ಅವಕಾಶ ಇದೆ. ಕೃಷ್ಣ, ಅರ್ಜುನ, ಭೂರಿಶ್ರವ, ಸಾತ್ಯಕಿ.
ಹ್ಮ್ ಹ್ಮ್ ಹೌದು. ಕೆಲವೊಂದು ಕೆಲ ಅಂದ್ರೆ ಕೆಲವೊಂದರಲ್ಲಿ ಒಬ್ಬನಿಗೆ ಮಾತ್ರ ಕೇಳೋ ಪ್ರಶ್ನೆ ಅಧಿಕಾರ ಇರುತ್ತೆ. ಅಫ್ಕೋರ್ಸ್ ವಾಲಿ ಬಗ್ಗೆನೂ ಪ್ರಶ್ನೆ ಕೇಳ್ಬೋದು, ಬಟ್ ಇಲ್ಲಿ ನಾಲ್ಕು ಜನ ಸರಿ ಮತ್ತು ನಾಲ್ಕು ಜನ ತಪ್ಪು ಎರಡೂ ಕಾಣುತ್ತೆ ನಮಗೆ.
ಹೌದು ಹೌದು, ಐದು ಜನರನ್ನು ತಗೋಬೋದು, ಉಳಿದವರನ್ನು. ಈಗ bhurishrava ಸಾತ್ಯಕಿ ಕೊಲ್ಲೋದಕ್ಕೆ ಹೋದಾಗ ಅವನ ಕೈ ಕತ್ತರಿಸಿ ಅರ್ಜುನ ಉಳಿಸಿದ ಸಾತ್ಯಕಿಯನ್ನ. ಸಾತ್ಯಕಿ ಭೂರಿಶ್ರವಸನ್ ಕೊಲ್ಲೋಕೆ ಹೋದಾಗ ಕೂಗ ಎಲ್ಲರೂ ಬೇಡ ಬೇಡ ಅಂದ್ರೆ ಹೊರತು ಯಾರು ಸಾತ್ಯಕಿಯ ಮೇಲೆ ಒಂದು ಬಾಣ ಹೊಡಿಲೇ ಇಲ್ಲ. ಯಾರು ಧೃತರಾಷ್ಟ್ರನ ಪಕ್ಷದವರು ಎಲ್ಲರೂ ಇದ್ರಲ್ಲ, ಕರ್ಣ ಇದ್ದ, ಕೃಪರಿದ್ರು, ಅಶ್ವತ್ಥಾಮ ಇದ್ದ, ದುರ್ಯೋಧನ ಇದ್ದ, ಏನು ಕಡಿಮೆ ಇದ್ದವರು ಇರಲಿಲ್ಲ. ಅವ್ರು ಅದನ್ನು ಮಾಡಲಿಲ್ಲ, ಅಲ್ಲಿ ಸುಮ್ಮನೆ ನಿಂತರು ಅಲ್ಲಿ. ಹಾಗಾಗಿ ಈ ಇಡೀ ಪ್ರಕರಣ ಭಾಳ ಚೆನ್ನಾಗಿದೆ. ಈ ಪ್ರಕರಣ ಭಾಳ ಜನಪ್ರಿಯ ಆಗಬೇಕಾಗಿತ್ತು. ಅದು ಯಾಕೆ ಯಾರಿಗೂ ಗೊತ್ತಾಗದೆ ಹೋಗಿದೆ ಅಂತ ಗೊತ್ತಿಲ್ಲ ಇದು.
ಇಲ್ಲ, ಈ ಥರ ನಿಮ್ಮಿಂದನೇ ಇವೆಲ್ಲ ಗೊತ್ತಾಗ್ತಿರೋದು ನಮ್ ನಮಗೆಲ್ಲ.
ಅಲ್ಲ, ಅದಕ್ಕೆ ಏನು ಅಂದರೆ ಈ ಪ್ರಕರಣಗಳೆಲ್ಲ ಯಾಕೆ ಮುಚ್ಚೋಗಿರುತ್ತೆ ಅನ್ನೋದಕ್ಕೆ ಒಂದು ನನ್ನ ಕಾರಣ ಅಂತ ಅನ್ಸೋದು, ಹದಿನಾಲ್ಕನೇ ದಿನ ಎಲ್ಲರಿಗೂ ಜಯದ್ರಥನ ಸಾವೇ ಮುಖ್ಯ, ಉಳಿದಿದ್ದನ್ನಷ್ಟು ನಾವು ಸಣ್ಣ ಮಾಡಿಬಿಡ್ತೀವಿ.
ಕರೆಕ್ಟ್.
ಜಯದ್ರಥನ ಹೆಂಗೆ ಕೊಂದ ಅರ್ಜುನ, ಜಯದ್ರಥನ ಹೆಂಗೆ ಕೊಂದ ಅಂತವಾಗ ಇದಿಷ್ಟು ಹೋಯ್ತು ಅಂತ. ನಾವು ಇಷ್ಟು ನಮಗೆ ನೀವು ಜಯದ್ರಥನ ಇನ್ನೂ <laughs> ಸಂಹಾರ ಮಾಡ್ತಾ ಇಲ್ಲ ಅಂತ ಬೈದ್ರೂ ಇದನ್ನು ಹಠ ಹಿಡ್ಕೊಂಡು ಹೇಳ್ತಿರೋದು ಯಾಕೆಂದರೆ ಇಲ್ಲಿದೆ ಅಂಶಗಳು ಅಂತ.
Exactly exactly.
Arjuna ಜಯದ್ರಥನ್ ಕೊಂದ ನಮಗೆ ಗೊತ್ತಿರೋ ಸತ್ಯ ಅದು.
ಹ್ಞೂ ಹ್ಞೂ
ಆದರೆ ಅದಲ್ಲದ ಒಂದು ಕತೆ ಸಿಕ್ತಲ್ಲ ನಮಗೆ ಯೋಚಿಸೋದಕ್ಕೆ, ಅದು ಇದರಲ್ಲಿದೆ ಅಂತ.
ಎಸ್. ಸೊ ಈ ಸಂಚಿಕೆಯಲ್ಲಿ ನಾವು ಸಂವಾದ ಜಾಸ್ತಿ ಆಯಿತು, ಅದು ಬರೀ ಸಂವಾದ ಆಯಿತು ಅಂತ ಅನಿಸುತ್ತೆ. ಬಟ್ ಇದು ಬಟ್ ಒಂದಷ್ಟು ವಿಚಾರಗಳನ್ನ ನಾವು ಮಾತಾಡಲೇಬೇಕಾಗುತ್ತೆ. ಏಕೆಂದರೆ ನಿಮ್ಮ ಮನಸ್ಸಲ್ಲಿ ಬರುವಂಥ ಪ್ರಶ್ನೆಗಳು, ಮನಸ್ಸಲ್ಲಿ ಮುಂದೆ ಬರುವಂಥ ಪ್ರಶ್ನೆಗಳನ್ನ ಎತ್ತುವಂಥದ್ದು, ಮಾತಾಡುವಂಥದ್ದು ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ಸೊ ಹೀಗಾಗಿ ಈ ಬಟ್ ಭಾಳ ಅದ್ಭುತವಾಗಿ ನಮ್ಮ ಸಂಪ ಸರ್ ಎಲ್ಲ ವಿಚಾರಗಳಿಗೂ ತಮ್ಮ ಅನಿಸಿಕೆಗಳನ್ನ ಕೊಟ್ಟರು, ಉತ್ತರಗಳನ್ನ ಹೇಳಿದರು. ಸೊ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir, thank you very much. So ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಲ ಸಿಗೋಣ. ಹದಿನಾಲ್ಕನೇ ದಿನದ ಯುದ್ಧದ ಸಂಜೆ ಶುರುವಾಗಿದೆ. ಸೊ ಸಂಹಾರ ಯಾವಾಗ ಆಗುತ್ತೆ ಜಯದ್ರಥನದ್ದು, ಅದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, ಅಂದರೆ the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.